ಗಂಡನಲ್ಲಿ ಬದಲಾವಣೆ ಮಾಡಲಿಕ್ಕೆ ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಕಿರ್ಚಾಡೋದು, ಜಗಳ ಮಾಡೋದು ಮಾಡಬೇಡಿ. ಇದು ಮತ್ತು ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು ಆ್ಯಂಡ್ ಎಲ್ರಿಗೂ ಕೂಡ ನೀಡಿರ್ತಕ್ಕಂಥ ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋಗೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಈಗ ಟಾಪಿಕ್ ಏನಿದೆ, ಯಾವ ಟಾ ಯಾವ ಟಾಪಿಕನ್ನು ಮಾಡ್ತಾ ಇದ್ದೀನಿ ಅಂದರೆ, ಗಂಡ ಅಥವಾ ಹೆಂಡತಿ ಮೋಸ ಮಾಡಿದಾಗ ಮುಂದೆ ಜೀವನ ನಡೆಸೋದು ಹೇಗೆ, ಲೈಫ್ನ ಲೀಡ್ ಮಾಡೋದು ಹೇಗೆ? ಒಬ್ಬರು ಯಾರೋ ಕಮೆಂಟ್ ಮಾಡಿ ಕೇಳಿದ್ದಾರೆ, ಸರ್ ಸಪೋಸ್ ಹಸ್ಬೆಂಡ್ ಮೋಸ ಮಾಡಿದಾಗ ಮುಂದೆ ಹೇಗೆ ಸರ್ ಲೈಫ್ನ ಲೀಡ್ ಮಾಡಬೇಕು, ಅದೇ ಪ್ಲೇಸಲ್ಲಿ ಹೆಂಡತಿ ಮೋಸ ಮಾಡಿದಾಗಲೂ ಹೇಗೆ ಲೈಫ್ನ ಲೀಡ್ ಮಾಡಬೇಕು? ಇದು ಪ್ರಶ್ನೆ. ಯಾಕಂದರೆ ತುಂಬ ಟಫೆಸ್ಟ್ ಕ್ವಶನ್ ಇದು ಆ್ಯಕ್ಚುಲಿ ನನ್ನ ಪ್ರಕಾರ ತುಂಬ ಟಫ್ ಇದೆ. ಇದನ್ನು ಯಾರೋ ಮೋ ನಮಗೆ ಮೋಸ ಮಾಡಿಬಿಟ್ರೆ ಜೊತೆಗಿದ್ದವರು ಅದನ್ನು ಡೈಜೆಷನ್ ಮಾಡ್ಕೊಂಡು ಮುಂದೆ ಹೋಗೋದು ತುಂಬ ಕಷ್ಟ ಇದೆ. ಬಟ್ ಸ್ಟಿಲ್ ಮೂವ್ ಆನ್ ಆಗಬೇಕಾಗಿರುತ್ತೆ ಲೈಫಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಪಾಯಿಂಟ್ ನೋಡೋಣ. ನಿಮ್ಮ ಗಂಡ ಅಥವಾ ಹೆಂಡತಿ ಅವರೊಟ್ಟಿಗೆ ನೇರವಾಗಿ ಮಾತಾಡಿ ಫಸ್ಟು. ಈ ಈ ಥರ ಒಂದು ಅವರು ಮೋಸ ಮಾಡಿದಾಗ ನೇರವಾಗಿ ಕುತ್ಕೊಂಡು ಮಾತಾಡಿ. ಬಟ್ ನೀವು ಮಾತಾಡಬೇಕಾದ್ರೆ ಶಾಂತತೆಯಿಂದ ಮಾತಾಡಿ, ಕಿರ್ಚಾಡೋದು, ಜಗಳ ಮಾಡೋದು ಮಾಡಬೇಡಿ. ಇದು ಮತ್ತೆ ಅತಿರೇಕಕ್ಕೆ ಹೋಗುತ್ತೆ. ಆ್ಯಂಡ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಆನ್ಸರು, ಆ ಆನ್ಸರ್ ಸಿಗಲ್ಲ. ನೀವು ಕೂಲಾಗಿ ಕೂತ್ಕೊಳ್ಳಿ, ಪ್ರೀತಿಯಿಂದನೇ ಮಾತಾಡಿ. ಏನಕ್ಕೆ ಹಿಂಗಾಗೋಯ್ತು, ಯಾಕೆ ಮೋಸ ಮಾಡಿದ್ರಿ, ಕಾರಣ ಏನು, ಏನು ಮಿಸ್ಟೇಕ್ ಆಗೋಯ್ತು, ಅಥವಾ ನಿಮ್ಮ ಮಿಸ್ಟೇಕ್ಗಳೇನಿತ್ತು, ಇದನ್ನು ಫಸ್ಟ್ ತಿಳ್ಕೊಂಡಾಗ ನಿಮಗೆ ಅದಕ್ಕೊಂದು ಉತ್ತರ ಸಿಗುತ್ತೆ. ನೀವೇನು ತಿಳ್ಕೊಳ್ಳದೇ ಇದ್ದಾಗ ಏನೂ ಸಿಕ್ಕಲ್ಲ, ನಿಮ್ಮಲ್ಲೇ ನೂರು ಕ್ವಶನ್ ಹುಟ್ಟುತ್ತೆ. ಯಾಕಂದರೆ ಈಗ ನಮಗೆ ಜ್ವರ ಬರೋಕ್ಕೆ ಏನು ಕಾರಣ ಆಯಿತು, ಇದನ್ನು ಡಾಕ್ಟ್ರ್ ಕೇಳ್ತಾರೆ, ಏನು ತಿಂದಿದ್ರಿ, ನೀರೇನು ಕುಡಿದಿದ್ರಿ, ಡಾಕ್ಟ್ರೆಲ್ಲ ಕೇಳಿದ್ರೆ ಅವರಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಪ್ರತಿಯೊಂದಕ್ಕೂ ಕೂಡ ಒಂದು ಕಾರಣನ ನಾವು ಹುಡ್ಕೋಬೇಕು, ಇದಕ್ಕೆ ಆ್ಯಕ್ಚುಲಿ ಆಗಿದ್ದೇನು ಅಂತ. ಹಾಗೆ ಗಂಡ ಅಥವಾ ಹೆಂಡತಿ ಯಾರು ಮೋಸ ಮಾಡಿರ್ತಾರೋ ಅವ್ರ ಹತ್ರ ಕೂತ್ಕೊಳ್ಳಿ, ಶಾಂತತೆಯಿಂದ ಕೇಳಿ ಏನು ಮಿಸ್ಟೇಕ್ ಆಗಿತ್ತು ಅಥವಾ ಯಾಕೆ ಹಿಂಗೆ ನಡೀತು, ಇದನ್ನು ಅವ್ರ ಹತ್ರ ಬಾಯಿ ಬಿಡಿಸ್ಕೊಂಡು ನೀವು ತಿಳ್ಕೊಬೇಕಾಗತ್ತೆ. ಇದು ಮೊದಲನೇ ನಿಮಗೆ ಟಿಪ್ಸ್ ಕೊಡ್ತಾ ಇರೋದು. ನೆಕ್ಸ್ಟ್ ಬಂದು ಇದನ್ನು ಈಗ ನಿಮಗೆ ಆನ್ಸರ್ ಸಿಕ್ಕತ್ತೆ. ನೆಕ್ಸ್ಟ್ ಬಂದು ಏನು ಮಾಡಬೇಕು, ಗಂಡನಲ್ಲಿ ಬದಲಾವಣೆ ಮಾಡಲಿಕ್ಕೆ ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಯಾರು ಹೆಂಡತಿ ಆದಂಥವಳು ಅಥವಾ ಗಂಡ, ಸಪೋಸ್ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಮೋಸ ಮಾಡಿಬಿಟ್ರೆ ಅಲ್ಲಿಗೆ ಆಗೋಯ್ತದು. ಓಕೆ, ನೆಕ್ಸ್ಟು ಅದು ಮೋಸ ಆಗದಂಗೆ ನಿಮಗೆ ಅವ್ರು ಮೋಸ ಮಾಡ್ದಿರಾ ನಿಮ್ಮ ಜೊತೆ ಬದುಕಬೇಕು, ಅದನ್ನು ಅವ್ರಿಗೆ ಸಪೋರ್ಟ್ ಮಾಡಿ ನೀವು ಅವ್ರ ಜೊತೆಗೆ ಲೈಕ್ ಶಾಂತತೆಯಿಂದ ವರ್ತನೆ ಮಾಡಬೇಕಾಗತ್ತೆ. ಸಪೋಸ್ ಗಂಡ ಮೋಸ ಮಾಡಿಬಿಟ್ರೆ, ಹೆಂಡತಿ ಮೋಸ ಮಾಡಿಬಿಟ್ರೆ ಹೇಳಿ, ನಿಮ್ಮ ಮನಸ್ಥಿತಿ ಬಗ್ಗೆ ಹೇಳಿ, ಅವ್ರು ನಂಬ್ಕೊಂಬಂದಿರೋ ರೀತಿ ಬಗ್ಗೆ ಹೇಳಿ, ಅದನ್ನು ಪ್ರೀತಿಯಿಂದ ಅರ್ಥ ಮಾಡಿಸಿ. ಆ್ಯಂಡ್ ಮಕ್ಕಳ ಬಗ್ಗೆ, ಸಂಸಾರದ ಬಗ್ಗೆ, ನೀವು ಮದುವೆ ಆಗಿರೋ ಉದ್ದೇಶದ ಬಗ್ಗೆ ಅರ್ಥ ಮಾಡಿಸಿ. ಸಪೋಸ್ ಆ ಪ್ಲೇಸಲ್ಲಿ ನಾನು ಹಾಗೆ ಮಾಡಿದಿದ್ರೆ ಏನು ಕಷ್ಟ ಆಗಿರೋದು ನಿಮಗೆ, ಇದೆಲ್ಲ ಅರ್ಥ ಮಾಡಿಸಿ. ಅರ್ಥ ಮಾಡಿಸಿದಾಗ, ಪ್ರೀತಿಯಿಂದ ಅರ್ಥ ಮಾಡಿಸಿದಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಬಟ್ ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಟ್ರೈ ಮಾಡಿಬಿಟ್ರೆ, ನೀವು ಜಗಳ ಮಾಡಿಕೊಂಡು ಕೋಪ ಮಾಡಿಕೊಂಡು ಸಡನ್ಲಿ ನೀವೇನೇನೋ ಮಾಡಿಬಿಟ್ರೆ ಅಲ್ಲಿ ಕೋಪದಲ್ಲಿ ನಮ್ಮ ಮೂಗು ಕೊಯ್ಕೊಂಡಾಗ ನಮಗೆ ಅದು ಆಮೇಲೆ ಜೋಡಿಸೋದು ಕಷ್ಟ, ಜೋಡಿಸ್ಬೋದು ಬಟ್ ಕಷ್ಟ, ಮೊದಲಿನ ಥರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಆಗೋಯ್ತು ಆಗೋಯ್ತು ಅಂತ ಇಲ್ಲಿ ತಲೆಯಲ್ಲಿ ಕೂರ್ ಇರಿಸ್ಕೊಂಬೇಡಿ. ನೋಡಿ, ಕೆಟ್ಟದಂತ ಆದಾಗ ಅದನ್ನು ಮರೆತು ಬಿಡಬೇಕು ಅಂತ ಹೇಳ್ತಾರೆ ದೊಡ್ಡವರು. Because ಇಲ್ಲಿ ಜಾಸ್ತಿ ಹೊತ್ತು ಎದುರುಗಡೆ ಇದ್ದಾಗ ನಮಗೆ ಕಾಡತ್ತೆ ನಿಜ, ಬಟ್ ನೀವು ಮನಸ್ಥಿತಿಗೆ ಸತ್ಯನ ಒಪ್ಪಿಸ್ಕೊಂಡಾಗ ಅದನ್ನು ಮನಸ್ಸು ಗಟ್ಟಿ ಮಾಡಿಬಿಡುತ್ತೆ. ಆ ರಿಯಾಲಿಟಿನ ಮನಸ್ಸಿಗೆ ಒಪ್ಪಿಸ್ಕೊಂಡಾಗ ಮನಸ್ಸು ಗಟ್ಟಿ ಮಾಡುತ್ತೆ. ಸೊ ಅದೇ ಥರ ನೀವು ಕೂಡ ಆಗಿರ್ತಕ್ಕಂಥ ಗಂಡನಿಂದ ಆಗಿರ್ತಕ್ಕಂಥ ಮೋಸ ಅಥವಾ ಹೆಂಡತಿಯಿಂದ ಆಗಿರ್ತಕ್ಕಂಥ ಮೋಸ ಮನಸ್ಸಿಗೆ ಒಪ್ಪಿಸ್ಕೊಳ್ಳಿ. ನೆಕ್ಸ್ಟ್ ಅದು ಆಗದಂಗೆ ಅವ್ರ ಹತ್ರ ನೀವು ಪ್ರೀತಿ ಭಿಕ್ಷೆ ಕೇಳಿ ಅಥವಾ ಅವರಿಗೆ ಅವ್ರ ಮನಸ್ಥಿತಿ ಚೇಂಜ್ ಮಾಡಿ ಅವ್ರಿಗೆ ಸಹಾಯ ಮಾಡಿ ಬೇರೆಯವ್ರೊಟ್ಟಿಗೆ ಹೋಗ್ದಿರ ನೀವು ಅದನ್ನು ಟ್ರೈ ಮಾಡಿ ಅಷ್ಟೇ, ಓಕೆನಾ? ಕೆಲವರು ಬದಲಾಗಲ್ಲ, ಬದಲಾಗದೇ ಇದ್ದಾಗ ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ. ಸೆಕೆಂಡ್ ಪಾಯಿಂಟ್ ನಿಮಗೆ ಹೇಳಿ ಆಯ್ತು ಏನು ಅಂತ ಹೇಳಿದ್ರೆ, ಅವ್ರಿಗೆ ಸಹಾಯ ಮಾಡಿ, ಬೇರೆ ನಿಮಗೆ ಮೋಸ ಮಾಡಿ ಬೇರೆಯವ್ರ ಜೊತೆಗೆ ಹೋಗದೇ ಇರೋಂಗೆ ನೀವು ಅವ್ರಿಗೆ ಸಹಾಯ ಮಾಡಿ ಮನಸ್ಸನ್ನು ಡೈವರ್ಟ್ ಮಾಡಿ ಮಾತುಕತೆ ಪ್ರೀತಿ ಎಲ್ಲನೂ ಕೂಡ ಹಂಚ್ತಾ ಬನ್ನಿ. ಓಕೆ, ನೆಕ್ಸ್ಟ್ ಬಂದು ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ತೀರ್ಮಾನ ತೆಗೆದುಕೊಳ್ಳಿ. ಸಪೋಸ್ ಗಂಡ ಬದಲಾಗಿಲ್ಲ ಅಂತಂದಾಗ ನೀವೀಗ ಸಹಾಯ ಮಾಡಿದ್ರಿ, ಅವ್ರು ಬೇರೆ ಮೋಸ ಹೋಗ್ದಂಗೆ ಅವ್ರಿಗೆಲ್ಲ ರೀತಿಯ ಪ್ರೀತಿ ಕೊಟ್ರಿ, ಮಾತಾಡಿದ್ರಾಗೆ ಮೋಸ ಮಾಡಿದ್ರು ಕೂಡ ಕ್ಷಮಿಸ್ಕೊಂಡು ಮನಸ್ಸು ಗಟ್ಟಿ ಮಾಡ್ಕೊಂಡು ನೆಕ್ಸ್ಟ್ ಆಗಿರೋಣ ಅಂತ ಹೇಳಿದ್ರಿ ಅಂದ್ಕೊಳ್ಳಿ. ಸೊ ನೆಕ್ಸ್ಟು ನೀವು ನಿಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಸಪೋಸ್ ಗಂಡ ಬದಲಾಗಿಲ್ಲ, ಹೆಂಡತಿ ಬದಲಾಗಿಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಏನಿದೆ ಅದನ್ನು ಫಸ್ಟ್ ಪರಿಸ್ಥಿತಿ ಅಂದರೆ ಮಕ್ಕಳು ಯಾವ ವಯಸ್ಸಲ್ಲಿದ್ದಾರೆ, ಮಕ್ಕಳ ಎಜುಕೇಷನ್ ಏನು, ಮಕ್ಕಳ ಲೈಫ್ ಏನು, ಹೊರಗಡೆ ಹೋದರೆ ನೀವು ಬದುಕೋಕ್ಕಾಗತ್ತೆ. ಸಪೋಸ್ ನೀವು ಕೆಟ್ಟ ನಿರ್ಧಾರ ಅಂದರೆ ಲೈಕ್ ಗಂಡನ ಬಿಟ್ಟು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ರೆ ಅಥವಾ ಹೆಂಡತಿ ಬಿಟ್ಟು ಹೋಗಲೇಬೇಕನ್ನೋ ಡಿಸೈಡ್ ಮಾಡಿಬಿಟ್ರೆ ನೆಕ್ಸ್ಟ್ ಏನೇನಾಗುತ್ತೆ, ಸದ್ಯದ ಪರಿಸ್ಥಿತಿಗಳೇನು ಅದನ್ನು ನೆನಪಲ್ಲಿಟ್ಕೊಳ್ಳಿ. ಓಕೆ, ಇದು third point. So next point ಬರೋಣ, ಸ್ವತಃ ಪ್ರೀತಿಯನ್ನು ಅಭ್ಯಾಸ ಮಾಡಿ. ಸಪೋಸ್ ಈಗ ಪರಿಸ್ಥಿತಿ ನಿಮಗೆ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಕೆಲವರು ಗಟ್ಟಿ ಮನಸ್ಸು ಮಾಡಿ ಡಿವೋರ್ಸಿಗೆ ಹೋಗ್ಬಿಡ್ತಾರೆ. ಓಕೆ, ಕೆಲವರು ಇದ್ಕೊಂಡೇ ಬದಲಾವಣೆ ಮಾಡಿ ಅವ್ರನ್ನ ಸರಿ ಮಾಡಬೇಕು ಅಂತ ಇರ್ತಾರೆ. ಮ್ಯಾಕ್ಸಿಮಮ್ ಇದು ಇದ್ದು ಬದಲಾವಣೆ ಮಾಡಿ, ಡಿವೋರ್ಸ್ ತೊಗೊಳ್ಬೇಡಿ, ಇದು ಸರಿ ಮಾಡೋಕ್ಕೆ ನೋಡಿ. ಓಕೆ, ಈಗ ಸ್ವತಃ ಪ್ರೀತಿ ಪ್ರೀತಿಯನ್ನು ಅಭ್ಯಾಸ ಮಾಡಿ. ಗಂಡ ನಿಮಗೆ ಪ್ರೀತಿ ಕೊಡದೇ ಇದ್ದಾಗ ನೀವು ನಿಮಗೆ ನೀವು ಪ್ರೀತಿ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಿಮಗೆ ನೀವು ಧೈರ್ಯ ತಂದುಕೊಳ್ಳೋದು, ಪ್ರೀತಿ ಮಾಡೋದು, ಇದು ತುಂಬ ಮುಖ್ಯ ಇರುತ್ತೆ. Because of ಮಕ್ಕಳಿರ್ತಾರೆ, because of ನೀವು ಈ ಸಮಾಜದಲ್ಲಿ ಬದುಕ್ತಾ ಇರ್ತೀರಿ, because of ನಿಮಗೊಂದು ರೆಸ್ಪೆಕ್ಟ್ ಅನ್ನೋದಿರುತ್ತೆ, because of ಗಂಡ ಮಾಡಿರೋ ಥರ ನೀವು ಮಾಡಿಬಿಟ್ರೆ ನಿಮಗೂ ಅವ್ರಿಗೂ ಡಿಫ್ರೆನ್ಸ್ ಇರಲ್ಲ ಅನ್ನೋದು ಕೂಡ ಒಂದು ಕಾಡ್ತಿರುತ್ತೆ. ನಿಮಗೆ ನೀವು ಪ್ರೀತಿ ಮಾಡೋದನ್ನು ಕಲ್ತ್ಕೊಟ್ರೆ ನಿಮಗೆ ನೀವು ಧೈರ್ಯ ತಂದ್ಕೊಳ್ಳೋದನ್ನು ನೀವು ಕಲ್ತ್ಕೋಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ನಾಲ್ಕು ಪಾಯಿಂಟ್ ಮುಗೀತು, ಐದನೇ ಪಾಯಿಂಟಿಗೆ ಹೋಗೋಣ. ಮಕ್ಕಳ ಸಂಬಂಧಗಳ ಮೇಲೆ ಗಮನ ಹರಿಸಿ. ನೋಡಿ, ಗಂಡ ಹೆಂಡತಿ ಮತ್ತು ಕೂಸು ಬಡವಾಯಿತು ಅನ್ನೋ ಹಾಗೆ ನೀವು ಮಕ್ಕಳ ಮೇಲೆ ಯೋಚನೆ ಮಾಡಬೇಕಾಗತ್ತೆ. ಗಂಡ ಏನೋ ಹಾಗೆ ಮಾಡಿಬಿಟ್ಟ, ಬಟ್ ತಾಯಿ ಆದಂಥವಳು ಕರೆಕ್ಟ್ ಅಲ್ವಾ? ಮಕ್ಕಳೇ ಅವರಿಗೆ ಸರ್ವಸ್ವ ಆಗಬೇಕಾಗತ್ತೆ. ಸೊ ನೀವು ಮಕ್ಕಳ ಮೇಲೆ ಫೋಕಸ್ ಮಾಡಿ. ಅದೇ ಥರ ಹೆಂಡತಿ ತಪ್ಪು ಮಾಡಿದಾಗ ಗಂಡನೂ ಕೂಡ ಅಷ್ಟೇ ಮಕ್ಕಳ ಮೇಲೆ ಫೋಕಸ್ ಮಾಡಿ, ಮಕ್ಕಳನ್ನ ಅನಾಥ ಮಾಡಬೇಡಿ. ನೀವು ಮಾಡಿರೋ ತಪ್ಪಿಗೆ ಮಕ್ಕಳಿಗೆ ಜೀವನ ಪರ್ಯಂತ ಶಿಕ್ಷೆ ಕೊಡ್ಲಿಕ್ಕೆ ಹೋಗಬೇಡಿ. ಮಕ್ಕಳ ಸಂಬಂಧನಾದರೂ ನೀವೆಲ್ಲಂದೂ ಕೂಡ ತ್ಯಾಗ ಮಾಡಿ, ಇರೋ ಜಾಗದಲ್ಲೇ ಇರೋ ಸಂಬಂಧದಲ್ಲೇ ನೀವು ಒಬ್ಬಂಟಿಯಾಗಿದ್ದರೂ ಪರವಾಗಿಲ್ಲ, ಅಲ್ಲಿಂದ ಬಿಟ್ಟು ಹೋಗದಿರ ಮಕ್ಕಳ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀಳುತ್ತೆ. ಅಲ್ಲಿದ್ಕೊಂಡೇ ನೀವು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಿಮಗೆ ನೀವು ಪ್ರೀತಿ ಮಾಡಿಕೊಂಡು ಮಕ್ಕಳಿಗೋಸ್ಕರ ಆ ಸಂಬಂಧದಲ್ಲಿ ಇರಿ. ಆ್ಯಂಡ್ ನೀವು ಮುಂದೆ ಗಟ್ಟಿಯಾಗಿ ನೀವೇ ಮೂವ್ ಆನ್ ಆಗಬೇಕು. ಇಲ್ಲಿ ನಾನು ಜಸ್ಟ್ ಒಬ್ಬ ದಾರಿ ಹೋಕಂತಾರೆ ನಿಮಗೆ ಸಜೆಸ್ಟ್ ಮಾಡೋಣ ಅಷ್ಟೇ. ನಿಮ್ಮ ಬದುಕಲ್ಲಿ ನಿಮ್ಮ ಕೆಲವೊಂದಿಷ್ಟು ವಿಚಾರದಲ್ಲಿ ನಿಮ್ಮ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಎಕ್ಸ್ಪೆಕ್ಟೇಷನ್ ಜೀರೋ ಇಟ್ಕೊಂಡು ಮೂವ್ ಆನ್ ಆಗಬೇಕಾಗತ್ತೆ. I think ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ಮಾತಾಡ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ.
ನಿಮ್ಮ ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಳಿ. ನೋಡಿ, ವೆರಿ ಇಂಪಾರ್ಟೆಂಟ್ ಇರುತ್ತೆ. ನೀವು ಗಂಡ ಹಾಗೆ ಮಾಡ್ದ, ಹೆಂಡತಿ ಹಾಗೆ ಮಾಡ್ದ ಅಂತ ಕೆಲವರು ಮಾನಸಿಕ ಆರೋಗ್ಯನ ಕಾಪಾಡ್ಕೊಳ್ತಿರಲ್ಲ. ಮಾನಸಿಕ ಹಿಂಸೆ ತೊಗೊಂಡು ಮಾನಸಿಕವಾಗಿ ಅವರೇ ತುಂಬ ಪ್ರಾಬ್ಲಮ್ ಮಾಡಿಕೊಂಡು ಅವರ ಆರೋಗ್ಯನ ಹಾಳು ಮಾಡ್ಕೊಳ್ತಾರೆ. ನೋಡಿ, ಇಲ್ಲಿ ನಿಮ್ಮ ಆರೋಗ್ಯ ಹಾಳು ಮಾಡಿಕೊಂಡು ನೀವೇನಾದ್ರು ಹಾಸ್ಪಿಟ್ಲ್ ಸೇರಿದ್ರೆ, ಸತ್ತೋಗ್ಬಿಟ್ರೆ, ಇಲ್ಲಿ ಗಂಡ ನೀವೇನು ಬದಲು ಮಾ ಬದಲಾವಣೆ ಮಾಡಬೇಕು, ಮೋಸ ಮಾಡಿಬಿಟ್ಟ ಅಂತ ನೀವೇನು ಕೊರಗ್ತಾ ಇದ್ರಿ, ಅವ್ರೇನು ಸರಿ ಹೋಗ್ಬಿಡಲ್ಲ. ನೀವು ಸತ್ತ ಮೇಲೆ ಎರಡು ದಿನ ಅಳ್ತಾರೆ ಮತ್ತು ಅವ್ರ ಪಾಡಿಗೆ ಯಾರೊಟ್ಟಿಗೆ ಇರ್ಬೇಕು ಅವರೊಟ್ಟಿಗೆ ಇರ್ತಾರೆ. ಇಲ್ಲಿ ನೀವು ನೀವು ನಿಮ್ಮ ಆರೋಗ್ಯ, ನಿಮ್ಮ ಮಾನಸಿಕ ಆರೋಗ್ಯ, ನಿಮ್ಮ ಮಕ್ಕಳನ್ನ ನೀವು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಗಂಡ ಆದಂಥವನು ಅವನ ಪಾಡಿಗೆ ಅವನಿರ್ತಾನೆ. ಎಲ್ಲರೂ ಹಾಗಿರ್ತಾರೆ ಅಂತಲೂ ಹೇಳಲ್ಲ, ಸಾರಿ, ಎಲ್ರಿಗೂ ಅಲ್ಲ ಇದು. ಆ ಥರ ತಪ್ಪು ಮಾಡಿದವ್ರಿಗೆ ಇದು ಮಾತುಗಳಷ್ಟೇ, ಓಕೆನಾ? ಅಥವಾ ಹೆಂಡತಿ ಆ ಜಾಗದಲ್ಲಿದ್ದರೂ ಅಷ್ಟೇ, ಗಂಡ ಆ ಜಾಗದಲ್ಲಿ ಅಷ್ಟು ಇದ್ರೂ ಅಷ್ಟೇ, ಇಲ್ಲಿ ಫಸ್ಟು ನಿಮಗಾಗಿ ನೀವು ಬದುಕಬೇಕು. ಆವಾಗ ನಿಮ್ಮ ಮಕ್ಳಿಗೆ ಬದುಸ್ಕೋಬೋದು, ನಿಮ್ಮ ಸಂಸಾರನ ಉಳಿಸ್ಕೋಬೋದು. ನಿಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯನ ಕಾಪಾಡ್ಕೊಳ್ಳಿ. ಇವಿಷ್ಟು ಪಾಯಿಂಟ್ಸ್ಗಳನ್ನ ಯೂಸ್ ಮಾಡ್ತಾ ಹೋಗಿ. ನಿಮಗೆ ಸಣ್ಣ ಸಣ್ಣ ಪಾಯಿಂಟ್ಸ್ ಇರ್ಬೋದು, ಬಟ್ ಇದರಲ್ಲಿ ಲೈಫೇ ಅಡಗಿದೆ ಆ್ಯಕ್ಚುಲಿ. ಇದು ಕರೆಕ್ಟಾಗಿ ನೀವು ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ. ಸ್ನೇಹಿತರೆ, ಈ ವಿಡಿಯೋ ನೋಡೋದ್ಮೇಲೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಲೈಕ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನಗಳಿಗೆ ಈ ಥರದ್ದು ಪ್ರಾಬ್ಲಮ್ಸ್ ಇರುತ್ತೆ, ಹೇಳ್ಕೊಳ್ಳೋಕ್ಕೆ ಅವರಿಗೆ ಕಷ್ಟ ಆಗ್ತಾ ಇರತ್ತೆ ಅನ್ಕೋತೀನಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಸಪೋಸ್ ನಿಮಗೆ ಯಾವ ಟಾಪಿಕ್ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you so much. ನಮಸ್ತೆ.